Naanuhindu.
ನಮಸ್ಕಾರ ಸ್ನೇಹಿತರೆ, Naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ದತ್ತ ವಿದ್ಯಾಢ್ಯ ಲಕ್ಷ್ಮೀಶ ದತ್ತ ಸ್ವಾತ್ಮ ಸ್ವರೂಪಿಣಿ ಗುಣ ನಿರ್ಗುಣ ರೂಪಾಯ dattatreya ನಮೋಸ್ತುತೆ. ಶ್ರೀ ಗಣೇಶಾಯ ನಮಃ. ಅಧ್ಯಾಯ 39. ಗಾಣಗಾಪುರದಲ್ಲಿ ಸೋಮನಾಥ ಅಂತ ಒಬ್ಬ ಶಾಸ್ತ್ರ ಸಂಪನ್ನ ಬ್ರಾಹ್ಮಣನಿರ್ತಾನೆ. ಅವನಿಗೆ ಗಂಗಾದೇವಿ ಅಂತ ಪತಿವ್ರತ ಶಿರೋಮಣಿ ಆದ ಹೆಂಡತಿಯೊಬ್ಬಳು ಇರ್ತಾಳೆ. 60 ವಯಸ್ಸಾದರೂ ಅವಳಿಗೆ ಮಕ್ಕಳು ಆಗಿರೋದಿಲ್ಲ. ಪತಿ ಸೇವೆಯಲ್ಲಿ ತತ್ಪರಳಾದ ಅವಳು ದಿನಾಲೂ ಗುರುದರ್ಶನ ಮಾಡಿಕೊಂಡು ನೀಲಾಂಜನ ಹಚ್ಚಿ ಆರತಿ ಮಾಡಿ ಬೆಳಗ್ತಾ ಇರ್ತಾಳೆ. ಹೀಗಿರಲಾಗಿ ಒಂದು ದಿವಸ ಗುರುಗಳು ಸಂತುಷ್ಟರಾಗಿ ಹಾಸ್ಯವದನದಿಂದ ಅವಳನ್ನು ಕುರಿತು, ಮಾತೆ, ನಿನ್ನ ಇಚ್ಛೆ ಏನಿದೆ ಅದನ್ನು ಭಗವಾನ್ ಶಂಕರ ಪೂರ್ತಿ ಮಾಡ್ತಾನೆ ಅಂತ ನುಡಿತಾರೆ. ಆಗ ಗಂಗಾದೇವಿ ಕೈ ಮುಗಿದು, ಗುರುವೇ, ನಾನು ಅಪುತ್ರವತಿಯಾಗಿ ಲೋಕನಿಂದೆಗೆ ಗುರಿಯಾಗಿದ್ದೀನಿ. ಅಷ್ಟೇ ಅಲ್ಲ, ನಾನು ಬಂಜೆ ಕೂಡ. ಜನರು ನನ್ನನ್ನು ಬಂಜೆ, ಪಾಪಿ ಅಂತ ನನ್ನ ಮುಖವನ್ನು ಕೂಡ ನೋಡೋದಿಲ್ಲ. ಮಕ್ಕಳಿಲ್ಲದವರಿಗೆ ಮುಕ್ತಿ ಇಲ್ಲ. ಮಂದಭಗಿನಿಯಾದ ನನಗೆ ಮಕ್ಕಳ ಸೌಖ್ಯ ದೊರೀಲಿಲ್ಲ. ಆದ ಕಾರಣ ಮುಂದಿನ ಜನ್ಮದಲ್ಲಾದರೂ ನನಗೆ ಸಂತತಿಯಾಗುವಂತೆ ವರವನ್ನು ದಯಪಾಲಿಸ್ರಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ಶ್ರೀ ಗುರುಗಳು ನಸುನಗುತ್ತಾ, ಮುಂದಿನ ಜನ್ಮವನ್ನು ಯಾರು ಕಂಡಿದ್ದಾರೆ, ಈ ಜನ್ಮದಲ್ಲಿನೇ ನಿನಗೆ ಸಂತತಿ ಸೌಖ್ಯ ಲಭಿಸುತ್ತದೆ ಅಂತ ನುಡಿತಾರೆ. ಆಗ ಗಂಗಾದೇವಿ, ಶ್ರೀ ಗುರುವೇ, ನನಗೆ ಈ ಜನ್ಮದಲ್ಲಿ ಮಕ್ಕಳು ಹೇಗೆ ಆದವು? ನನಗೆ ಮುಟ್ಟು ಸಹ ನಿಂತು ಹೋಗಿದೆ. ನನಗೆ 60 ವರ್ಷ ದಾಟಿದೆ. ಪುತ್ರ ಪ್ರಾಪ್ತಿಗಾಗಿ ನಾನು ತೀರ್ಥಯಾತ್ರೆಗಳನ್ನು ಕೈಗೊಂಡೆ, ಅಶ್ವತ್ಥ ಸೇವೆಯನ್ನು ಮಾಡಿದೆ, ಋತು ಉಪವಾಸಗಳನ್ನು ಕೈಗೊಂಡೆ. ಆದರೂ ನನ್ನ ಮನಬಯಕೆ ಪೂರ್ತಿಯಾಗಲಿಲ್ಲ. ಆದರೆ ತಮ್ಮ ಮಾತು ಎಂದು ಅಸತ್ಯವಾಗುವುದಿಲ್ಲ ಅಂತ ಅವಳು ನುಡಿತಾಳೆ. ಅವಳ ಮಾತನ್ನು ಕೇಳಿ ಶ್ರೀ ಗುರು ಅವಳಿಗೆ, ನೀನು ಮಾಡಿದ ಸೇವೆ ವ್ಯರ್ಥವಾಗೋದಿಲ್ಲ. ಸಂಗಮದಲ್ಲಿ ಅಶ್ವತ್ಥ ಸೇವೆಯನ್ನು ಮನಪೂರ್ವಕವಾಗಿ ಮಾಡು, ನಿನಗೆ ಒಬ್ಬ ಪುತ್ರ ಜನಿಸ್ತಾನೆ, ಸಂದೇಹ ಪಡಬೇಡ ಅಂತ ನುಡಿತಾರೆ. ಆಗ ಗಂಗಾದೇವಿ ಸ್ವಾಮಿ ಹೇಳಿದಂತೆ ಸೇವೆಯನ್ನು ಕೈಗೊಳ್ಳಲಿಕ್ಕೆ ಶುರು ಮಾಡ್ತಾಳೆ. ಮೂರನೇ ದಿನವೇ ಅವಳ ಸ್ವಪ್ನದಲ್ಲಿ ಒಬ್ಬ ಬ್ರಾಹ್ಮಣ ಬಂದು ಅವಳನ್ನು ಕುರಿತು, ನೀನು ಗಾಣಗಾಪುರದಲ್ಲಿರುವ ಶ್ರೀ ಗುರುವಿಗೆ ಭಕ್ತಿಪೂರ್ವಕವಾಗಿ 7 ಪ್ರದಕ್ಷಿಣೆಗಳಿಂದ ನಮಸ್ಕಾರ ಮಾಡು, ಅವರು ಕೊಟ್ಟ ಪ್ರಸಾದವನ್ನು ಸ್ವೀಕರಿಸು, ನಿನ್ನ ಇಚ್ಛೆಯೆಲ್ಲ ಪೂರ್ತಿಯಾಗುತ್ತದೆ ಅಂತ ಹೇಳಿದಂತಾಗತ್ತೆ. ಗಂಗಾದೇವಿ ಎಚ್ಚೆತ್ತ ಕೂಡಲೇ ಸ್ವಪ್ನದಲ್ಲಿ ಕಂಡಿರುವ ಸ್ವಾಮಿಯನ್ನು ನಮಸ್ಕಾರ ಮಾಡಿ ಆ ದೇವರನ್ನು ಸ್ಮರಣೆಯಲ್ಲಿ ತಂದುಕೊಂಡು ಅಶ್ವತ್ಥ ಸೇವೆಯನ್ನು ಮುಗಿಸಿಕೊಂಡು ಮಠಕ್ಕೆ ಬಂದು ಶ್ರೀ ಗುರುವಿಗೆ ಪ್ರದಕ್ಷಿಣೆಯನ್ನು ಹಾಕ್ತಾಳೆ ಮತ್ತು ನಮಸ್ಕಾರವನ್ನು ಕೂಡ ಮಾಡ್ತಾಳೆ. ಶ್ರೀ ಗುರುಗಳು ನಗುತ್ತಾ ಅವಳಿಗೆ 2 ಹಣ್ಣನ್ನು ಕೊಡ್ತಾರೆ. ಆಮೇಲೆ ಅವಳು ಪಾರಣೆ ಮಾಡಿ ಬ್ರಾಹ್ಮಣರಿಗೆ ದಾನಗಳನ್ನು ಕೊಡುತ್ತಾ ಶ್ರೀ ಗುರು ದತ್ತ ಫಲಗಳನ್ನು ಸ್ವೀಕರಿಸ್ತಾಳೆ.
ಗುರುವಿನ ಆಶೀರ್ವಾದ ತೆಗೆದುಕೊಂಡು ಅಂದೇ ಅವಳು ರಜಸ್ವಲೆ ಆಗ್ತಾಳೆ. ಆ ವೃದ್ಧೆ ಹವಿಷ್ಯಾನ್ನವನ್ನು ಉಣ್ಣುತ್ತಾ 3 ದಿನ ಮೌನದಿಂದ ಕಳೀತಾಳೆ. 4ನೇ ದಿನ ಸ್ನಾನ ಆದಮೇಲೆ ಪತಿಯನ್ನು ಗುರುವನ್ನು ದರ್ಶನ ಮಾಡಿಕೊಂಡು ಬರ್ತಾಳೆ. ಶ್ರೀ ಗುರುನಾಥ ಅವಳನ್ನು ಸುಪುತ್ರವತಿ ಭವ ಅಂತ ಹರಿಸ್ತಾರೆ. ಆಮೇಲೆ ನಿರಂತರ ಗುರುಸ್ಮರಣೆಯಲ್ಲಿ ಮಗ್ನರಾಗಿರಲು ಗಂಗಾದೇವಿಯು ವೃಂದ್ಯದಿಂದ ಮುಕ್ತಳಾಗ್ತಾಳೆ. ಎಲ್ಲರಿಗೂ ಆನಂದವೇ ಆನಂದ. ಅದು ಹುಟ್ಟು ಬಂಜೆ ಗರ್ಭಿಣಿಯಾದ್ಲು ಅಂತ ಎಲ್ಲರೂ ಅವಳ ಬಗ್ಗೆ ಮಾತಾಡ್ತಾರೆ. ಅವಳ ಗಂಡ ಬಹುಭಾಗ್ಯವಂತ ನೋಡ್ರಿ ಅಂತ ಜನರು ಆಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಸೋಮನಾಥ ಪ್ರೀತಿಯಿಂದ ಪುಂಸಾನವಾದಿಗಳನ್ನು ಮಾಡಿಸಿ ವಾಯುದಾನಗಳನ್ನು ಎಲ್ಲವನ್ನು ಕೊಡ್ತಾನೆ. 9 ಮಾಸ ತುಂಬಿದ ಮೇಲೆ ಗಂಗಾದೇವಿ ಒಂದು ಕನ್ಯೆಯನ್ನ ಹೆರ್ತಾಳೆ. ಜ್ಯೋತಿಷಿಗಳು ಈ ಮಗು 8 ಮಕ್ಕಳ ತಾಯಿ ಆಗ್ತಾಳೆ ಅಂತ ಭವಿಷ್ಯವನ್ನ ನುಡಿತಾರೆ. 10 ದಿನಗಳ ನಂತರ ಗಂಗಾದೇವಿ ಸ್ನಾನ ಮಾಡಿಕೊಂಡು ಕೂಸಿನ ಜೊತೆಗೆ ಶ್ರೀ ಗುರು ಸನ್ನಿಧಾನಕ್ಕೆ ಬಂದು ತಲುಪ್ತಾಳೆ, ನಮಸ್ಕಾರ ಮಾಡ್ತಾಳೆ. ಶ್ರೀ ಗುರು ಅವಳಿಗೆ ಈ ಕೂಸು ಶತಾಯುಷಿ ಆಗುತ್ತದೆ, ಪುತ್ರ ಪುತ್ರಿಯರನ್ನು ಪಡಿತಾಳೆ, ಇವಳ ಪತಿಯು ಜ್ಞಾನವಂತನ ಇರ್ತಾನೆ, ಇವಳು ಪತಿವ್ರತೆಯಾಗಿ ಎಲ್ಲರಿಗೂ ಪೂಜ್ಯಳಾಗ್ತಾಳೆ, ದಕ್ಷಿಣ ದೇಶದ ಅರಸು ಕೂಡ ಇವಳಿಗೆ ದರ್ಶನವನ್ನು ಕೊಡ್ತಾನೆ ಅಂತ ವರವನ್ನು ಅವರು ಕೊಡ್ತಾರೆ. ಆಗ ಗಂಗಾದೇವಿಯು ಇನ್ನೊಬ್ಬ ಪುತ್ರವನ್ನು ಜನಿಸುವಂತೆ ಬೇಡ್ಕೊಳ್ತಾಳೆ. ಶ್ರೀ ಗುರುವು ನಿನಗೆ 100 ವರ್ಷ ಜೀವಿಸುವ ಮೂರ್ಖ ಪುತ್ರನು ಬೇಕೋ ಅಥವಾ 30 ವರ್ಷ ಇರುವ ಸುಪುತ್ರನು ಬೇಕೋ ಅಂತ ಕೇಳಿದಾಗ ಗಂಗಾದೇವಿ ಸುಪುತ್ರನೇ ಹುಟ್ಟಿ ಅವನಿಂದ 5 ಪುತ್ರರು ಜನಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾಳೆ. ಅದರಂತೆ ಅವಳಿಗೆ ವೇದಶಾಸ್ತ್ರನಾದ ಮಗನು ಹುಟ್ಟಿ ಅವನು 5 ಪುತ್ರನು ಕೂಡ ಪಡಿತಾನೆ. ಶ್ರೀ ಗುರುಮೂರ್ತಿ ಭಕ್ತವತ್ಸಲ. ಯಾರು ಏಕೋಭಾವದಿಂದ ಅವರನ್ನು ಭಜಿಸ್ತಾರೋ ಅವರಿಗೆ ಎಲ್ಲಿಯೇ ದೈನ್ಯವಿರುತ್ತದೆ. ಸತ್ಯವಾಗಿ ಗುರು ಬೇಡಿಕೊಂಡದ್ದನ್ನು ಕೊಡ್ತಾನೆ. ಸಂಶಯವನ್ನು ಬಿಟ್ಟು ಅವನನ್ನು ಕೇಳಿಕೊಳ್ಳಿರಿ, ಸ್ಮರಿಸ್ರಿ ಎನ್ನುವ ಅಲ್ಲಿಗೆ ಶ್ರೀ ಗುರುಚರಿತ್ರೆಯ 39ನೇ ಅಧ್ಯಾಯವು ಸಮಾಪ್ತಿ ಆಯಿತು. ಶ್ರೀ ಗುರುಭ್ಯೋ ನಮಃ.